Ranjini YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಇತ್ತೀಚೆಗೆ ನೀವು ಯೂಟ್ಯೂಬಲ್ಲಿ ವಿಡಿಯೋ ನೋಡಬೇಕಾದ್ರೆ ವಿಡಿಯೋ ಎಂಡ್ ಆಗೋ ಅಂಥ ಟೈಮಲ್ಲಿ ಹೈಡ್ ಮತ್ತು ಶೋ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಬರುತ್ತೆ. ಸೊ ಈ hide and show ಅಂತಂದ್ರೇನು, ಎಂತಹ ವೀಡಿಯೋಸ್ಗೆ ಈ ಒಂದು ಆಪ್ಷನ್ ಬರುತ್ತೆ, ಹಾಗೆಯೇ ಇದರಿಂದ ಯಾರಿಗೆ ಯೂಸು ಯಾರಿಗೆ ಯೂಸ್ ಆಗಲ್ಲ ಅನ್ನೋ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ, ಓಕೆನಾ? ಅದನ್ನು ನಾನು ಲಾಸ್ಟಿಗೆ ಸ್ಕ್ರೀನ್ ರೆಕಾರ್ಡ್ ಮಾಡಿ ಕೂಡ ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂತ. ಸೊ ಈ ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಮೊದಲನೇ ಸಾರಿ ನೋಡ್ತಾ ಇದ್ದರೆ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ ಗಾಯ್ಸ್. ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಈ ಒಂದು hide and show ಅಂತ ಏನಿದೆ, ಈ ಈ ಒಂದು ಆಪ್ಷನ್ ಮುಂಚೆ ಬರ್ತಾ ಇರಲಿಲ್ಲ, ಬಟ್ ಈಗ ಬರ್ತಾ ಇದೆ. ಎಂಥ ವೀಡಿಯೋಸ್ಗೆ ಬರ್ತಾ ಇದೆ ಅಂತ ಅಂದರೆ, ಯಾರು ಎಂಡ್ ಸ್ಕ್ರೀನ್ನ ಆ್ಯಡ್ ಮಾಡಿರ್ತಾರೆ ಅಲ್ವಾ, ಅಂತಹ ವೀಡಿಯೋಸ್ಗೆ ಬರುತ್ತೆ. ಸೊ ಎಂಡ್ ಸ್ಕ್ರೀನು ವೀವರ್ಸ್ಗೆ ತೋರಿಸ್ಬೇಕಾ ಬೇಡವಾ ಅಂತ, ಇದರಿಂದ ಯೂಸ್ ಆಗುವಂಥದ್ದು ಕ್ರಿಯೇಟರ್ಸ್ಗಲ್ಲ, ವೀವರ್ಸ್ಗೆ ಯೂಸ್ ಆಗುತ್ತೆ. ಸೊ ವೀವರ್ಸು ಎಂಡ್ ಸ್ಕ್ರೀನ್ನ ನೋಡಬೇಕು ಅಂತ ಅಂದರೆ ಅದನ್ನು ಶೋ ಅಂತ ಪ್ರೆಸ್ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಆಟೋಮೆಟಿಕ್ಕಾಗಿ ಬರುತ್ತೆ. ಹೈಡ್ ಅಂತ ಕ್ಲಿಕ್ ಮಾಡಿದ್ರು ಅಂತ ಅಂದರೆ ಎಂಡ್ ಸ್ಕ್ರೀನ್ ಅವರಿಗೆ ತೋರಿಸೋದಿಲ್ಲ. ಇದರಿಂದ ಕ್ರಿಯೇಟರ್ಸ್ಗೆ ಸ್ವಲ್ಪ ಲಾಸ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈ ಎಂಡ್ ಸ್ಕ್ರೀನ್ ಬರೋದ್ರಿಂದ ಅದರಲ್ಲಿ ಏನಾದರೂ ಅವರಿಗೆ ಬೇಕಾಗಿರುವಂಥ, ವೀವರ್ಸ್ಗೆ ಬೇಕಾಗಿರುವಂಥ ವೀಡಿಯೋಸ್ ಇದ್ದಾಗ ಅವರು ಕ್ಲಿಕ್ ಮಾಡುವಂಥ ಸಾಧ್ಯತೆ ಜಾಸ್ತಿ ಇರ್ತಾಯಿತ್ತು. ಸೊ ಅದರಿಂದ ಆಟೋಮೆಟಿಕಲಿ ವ್ಯೂಸ್ ಜಾಸ್ತಿ ಆಗ್ತಾಯಿತ್ತು, ಹಾಗೆ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಕೂಡ ಆಗ್ತಾಯಿದ್ರು. ಸೊ ವ್ಯೂಸ್ ಆ್ಯಂಡ್ ಸಬ್ಸ್ಕ್ರೈಬರ್ಸ್ ಎರಡೂ ಕೂಡ ಜಾಸ್ತಿ ಆಗ್ತಾಯಿದ್ರು ಕ್ರಿಯೇಟರ್ಸ್ಗೆ. ಬಟ್ ಈಗ ಅದು ವ್ಯೂವರ್ಸ್ ಕೈಯಲ್ಲೇ ಇರುತ್ತೆ, ಓಕೆನಾ? ಸೊ ಇದು ಒಂದು ಬೇಜಾರಾಗುವಂತಹ ವಿಷಯ ಯೂಟ್ಯೂಬ್ ಮಾಡೋ ಅಂಥವರಿಗೆ. ನೆಕ್ಸ್ಟು ಈ ಒಂದು ಆಪ್ಷನ್ ಏನಿದೆ hide and show, ಇದನ್ನು ಆನ್ ಮಾಡಿ ಮಾಡಿಕೊಂಡ್ರೆ, ಅಂದರೆ ಹೈಡ್ ಅಂತ ಪ್ರೆಸ್ ಮಾಡಿದ್ರೆ ವಿಡಿಯೋ ವಿಡಿಯೋದಲ್ಲಿ ಎಂಡ್ ಸ್ಕ್ರೀನು ಬರೋದಿಲ್ಲ. ಸೊ ಇದಿಷ್ಟೇ. ಇದು ವೀವರ್ಸ್ಗೆ ತುಂಬ ಒಳ್ಳೆ ಅಪ್ಡೇಟ್. ಯಾಕೆ ಅಂತಂದರೆ ಅವ್ರಿಗೆ ವಿಡಿಯೋದಲ್ಲಿ ಏನಾದರೂ ಡಿಸ್ಟ್ರಾಕ್ಷನ್ ಆಗ್ತಾಯಿದ್ರೆ ಅಥವಾ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದ್ದಾಗ ಮಧ್ಯೆ ಎಂಡ್ ಸ್ಕ್ರೀನ್ ಆಗಿರ್ಬೋದು, ಹೈ ಕಾರ್ಡ್ ಆಗಿರ್ಬೋದು ಬಂದಾಗ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಅನಿಸುತ್ತೆ. ಸೊ ಆ ಡಿಸ್ಟರ್ಬೆನ್ಸ್ ಬೇಡ ಅಂದಾಗ ಹೈಡ್ ಮಾಡ್ಕೊಳ್ಬೋದು.
ಸೊ ಗಾಯ್ಸ್, ಈ hide and show ಯಾವ ರೀತಿಯಾಗಿ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ ನೋಡಿ. ನಾನೊಂದು ವೀಡಿಯೋನ ತೊಗೊಂಡಿದ್ದೀನಿ, ಅದನ್ನು ಲಾಸ್ಟ್ವರೆಗೂ ಮೂವ್ ಮಾಡಿದ್ದೀನಿ, ಓಕೆನಾ? ಹೈ hide and show ಬರೋವರೆಗೂ ಮೂವ್ ಮಾಡಿದ್ದೀನಿ ನೋಡಿ. ಇಲ್ಲಿ ಎರಡು, ಒಂದು ಎಂಡ್ ಸ್ಕ್ರೀನು ಹಾಗೆ ಒಂದು ಸಬ್ಸ್ಕ್ರೈಬ್ ಬಟನ್ ನಿಮಗೆ ಕಾಣಿಸ್ತಿರ್ಬೋದು. ಸೊ ಹೈಡ್ ಮೇಲೆ ಕ್ಲಿಕ್ ಮಾಡಿದಾಗ ಈ end screen and subscribe button ಎರಡೂ ಕೂಡ ಹೈಡ್ ಆಗುತ್ತೆ, ಕಾಣಿಸೋದಿಲ್ಲ ನಮಗೆ. ನಾನಿವಾಗ ಕ್ಲಿಕ್ ಮಾಡ್ತಾ ಇದ್ದೀನಿ ಹೈಡ್ ಮೇಲೆ, ನೋಡಿ ತೋರಿಸ್ತೀನಿ ನಿಮಗೆ. ಹೈಡ್ ಮೇಲೆ ಕ್ಲಿಕ್ ಮಾಡಿದಾಗ ಅವೆರಡೂ ಕೂಡ ಹೈಡ್ ಆಗುತ್ತೆ. ಹಾಗೆ ಶೋ ಬಟನ್ ಕಾಣಿಸುತ್ತೆ. ಈಗ ಶೋ ಮೇಲೆ ಕ್ಲಿಕ್ ಮಾಡಿದಾಗ ಅವೆರಡೂ ಕೂಡ ನಮಗೆ ಕಾಣಿಸುತ್ತೆ. ಸೊ ಈ ಥರ ಇದು ವರ್ಕ್ ಆಗುವಂಥದ್ದು. ಇದನ್ನು ಇದು ಯೂಸ್ ಆಗೋದು ವ್ಯೂವರ್ಸಿಗೆ ಮಾತ್ರ, ಕ್ರಿಯೇಟರ್ಸಿಗೆ ಯಾವುದೇ ರೀತಿ ಅಂತ ಯೂಸ್ ಆಗೋದಿಲ್ಲ. ಸೊ ಇದಿಷ್ಟೇ, ಇದು ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ, ಓಕೆನಾ.
ಇದಿಷ್ಟು ಇವತ್ತಿನ ವಿಷಯ. ನಿಮಗೆ ಇದೇ ಥರ ಅಪ್ಡೇಟ್ಸ್ ಬೇಕು ಅಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿರಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ ಗಾಯ್ಸ್.